ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಆದಷ್ಟು ಒಳ್ಳೆ ಒಳ್ಳೆ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾ ಇದ್ದೀನಿ. ಅದನ್ನು ನಮ್ಮ ಎಚ್ ಡಿ ಕೋಟೆ ಅಕ್ಕಪಕ್ಕದಲ್ಲಿರೋ ಹಳ್ಳಿ ಕಡೆ ಹಸುಗಳನ್ನ ಹುಡುಕಿ ತಗೊಂಡು ಬಂದು ಸೇಲ್ ಮಾಡ್ತಾ ಇರೋದು ನಾನು. ಯಾಕಂದರೆ ನಮ್ಮ ಹಳ್ಳಿ ಕಡೆ ಎಲ್ಲ ರೈತರೇ ಜಾಸ್ತಿ. ರೈತರ ಹತ್ರ ಇರೋ ಹಸುಗಳೆಲ್ಲ ಒಣಮೇವು ಮತ್ತು ಸೀಮೆ ಹುಲ್ಲು ಮತ್ತು ನೆಲದ ಹುಲ್ಲು ಮತ್ತು ಬಿಸಿಲು ಕೂಡ ಒಂದು ಸ್ವಲ್ಪ ತಡೀತವೆ. ಯಾಕಂದರೆ ಹಳ್ಳಿ ಕಡೆ ಸೈಲೇಜ್ದು ಜಾಸ್ತಿ ಅಭ್ಯಾಸ ಇರಲ್ಲ. ಜಮೀನುಗಳಲ್ಲಿ ಬುಟ್ಟಿ ಮೇಯಿಸ್ಕೊಂಡು hasu sakanike ನ ಮಾಡಿರ್ತಾರೆ ಮತ್ತು ಫೀಡ್ಸ್ನು ಕೂಡ ಜಾಸ್ತಿ ಕೊಟ್ಟಿರಲ್ಲ. ಅಂಥ ಹಸುಗಳನ್ನ ನಾನು ತಗೊಂಡು ಬಂದು ನಿಮಗೋಸ್ಕರ ಸೇಲ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಗಬ್ಬದ ಹಸುಗಳನ್ನ ತಗೊಂಡು ಬರೋದು, ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕೋ ಗಂಟ ನನ್ನ ಫಾರ್ಮಲ್ಲಿಟ್ಟು ಕರು ಹಾಕಿದ್ಮೇಲೆ ರೈತರಿಗೋಸ್ಕರ ಹಸುಗಳನ್ನ ಸೇಲ್ ಮಾಡ್ತಾ ಇದ್ದೀನಿ. ಯಾಕಂದರೆ ಯಾವ ರೈತರು ಕೂಡ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ಈ ಥರ ನಾನು ಮಾಡ್ತಾ ಇರೋದು. ಯಾಕಂದರೆ ನಾವು ಈಗ ಗಬ್ಬದ ಹಸುಗಳನ್ನ ಕೊಟ್ಟಿರ್ತೀವಿ, ಗಬ್ಬದ ಹಸುಗಳನ್ನ ತಗೊಂಡೋದ್ಮೇಲೆ ನಾವು ಹೇಳಿರೋಷ್ಟು ಹಾಲು ಕೊಟ್ಟಿರಲ್ಲ, ಮತ್ತು ತೊಟ್ಟು ಫೇಲ್ ಆಯಿತು, ಏನಾದರೂ ಆಗೋಯ್ತು ಅಂದರೆ ತುಂಬ ಕಷ್ಟ ಇರುತ್ತೆ. ಅದರಿಂದ ನಾನು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕಾದ್ಮೇಲೆ ಕಸ್ಟಮರ್ನ ಇಲ್ಲೇ ಕರೆದಿ ಹಾಲೆಲ್ಲ ಕರೆಸಿ ಎಷ್ಟು ಪ್ರಮಾಣದಲ್ಲಿ ಫೀಡ್ಸ್ ಕೊಡ್ತಾ ಇದ್ದೀನಿ, ಏನೆಲ್ಲ ಮೇವು ಕೊಡ್ತಾ ಇದ್ದೀನಿ ಅಂತ ಎಲ್ಲಾನು ಕೂಡ ಡೀಟೇಲ್ಸ್ ಅವ್ರನ್ನ ತಿಳಿಸಿ ಹಸು ಮಾರಾಟವನ್ನು ಮಾಡ್ತಾ ಇದ್ದೀನಿ. ಅದರಿಂದ ನನಗೆ ಆದಷ್ಟು ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಹಸುಗಳನ್ನ ತಗೊಂಡೋಗಿರೋರು ಯಾರು ಕೂಡ ಫೇಲ್ ಆಗಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿರೋಷ್ಟು ಹಾಲು ಕರೆಕ್ಟಾಗಿ ಕೊಟ್ಟಿದ್ದೇವೆ. ಸ್ವಲ್ಪ ಪ್ರಮಾಣದಲ್ಲಿ ಹಾಲು ವೇರಿಯೇಷನ್ ಆಗಿರ್ಬೋದು, ಬಟ್ ನಾನು ಹೇಳ ನಾನು ಹೇಳಿರೋಷ್ಟು ಹಾಲು ಪಕ್ಕ ಕೊಡ್ತಾ ಇದ್ದಾವೆ ಹಸುಗಳು. ಅದರಿಂದ ನನಗೆ ತುಂಬಾ ಸಪೋರ್ಟ್ ಸಿಗ್ತೈತೆ. ಆದಷ್ಟು ಕಡಿಮೆ ಬೆಲೆಗೆ ನಾನು ಸೇಲ್ ಮಾಡ್ತಾ ಇದ್ದೀನಿ. ಒಂದು ಹಸುವಿನಲ್ಲಿ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಲಾಭನ ಇಟ್ಕೊಂಡು ನಾನು ಸೇಲ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಗಬ್ಬದ ಹಸುಗಳನ್ನ ತಗೊಂಡು ಬರೋದು ಹೆಚ್ಚು ಕಮ್ಮಿ ಗಬ್ಬದ ಹಸುಗಳನ್ನ ತಗೊಂಡು ಬಂದು ಒಂದು ವಾರನೋ ಎರಡು ವಾರನೋ ನನ್ನ ಫಾರ್ಮ್ ಒಳಗಡೆ ಇರ್ತವೆ. ಅದು ಕರು ಹಾಕಾದ್ಮೇಲೆ ನಾನು ಲೆಗ್ಸಿನ್ ಹಾಕಬೇಕಾಗತ್ತೆ, ಮತ್ತು ಕ್ಯಾಲ್ಶಿಯಮ್ದು ಬಾಟ್ಲನ್ನು ಕೂಡ ಕುಡಿಸ್ಬೇಕಾಗತ್ತೆ. ಅದೆಲ್ಲನೂ ಕೂಡ ಒಂದು ಸ್ವಲ್ಪ ಖರ್ಚಿರುತ್ತೆ. ಅದರಿಂದ ನಾನು ಹಸುಗಳಲ್ಲಿ ಎರಡು ಸಾವಿರನೋ ಮೂರು ಸಾವಿರ ರೂಪಾಯಿನೋ ಪ್ರಾಫಿಟ್ ಇಟ್ಕೊಂಡು ಹಸುಗಳನ್ನ ಸೇಲ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ಹಾಲು ಕರೆಯುವ ಹಸುಗಳನ್ನ ನಾನು ಸೇಲ್ ಮಾಡ್ತಾ ಇರೋದು, ಗಬ್ಬದ ಹಸುಗಳನ್ನ ನಾನು ಸೇಲ್ ಮಾಡ್ತಾ ಇಲ್ಲ. ನೀವೇ ಬಂದು ಬೇಕಾದ್ರೆ ಹಾಲು ಕರ್ದಿ ಹಸುನ ನೋಡಿ ತಗೊಂಡು ಹೋಗ್ಬೋದು. ಮತ್ತು ಆದಷ್ಟು ನಾನು ಫಸ್ಟ್ನೇ ಲ್ಯಾಕ್ಟೇಷನ್ ಹಸುಗಳು ತಪ್ಪು ಎರಡನೇ ಲ್ಯಾಕ್ಟೇಷನ್ ಹಸುಗಳನ್ನ ಸೇಲ್ ಮಾಡ್ತಾ ಇದ್ದೀನಿ. ನಾಲ್ಕಲ್ಲು, ಎರಡಲ್ಲು, ಆರಲ್ಲು ಹಸುಗಳನ್ನ ನಾನು ಸೇಲ್ ಮಾಡ್ತಾ ಇರೋದು ಜಾಸ್ತಿ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬ ಜನ ಹುಬ್ಳಿ, ಧಾರವಾಡ, ಗದಗು, ಮಂಡ್ಯ, ಮೈಸೂರು ಎಲ್ಲ ಕಡೆಯಿಂದ ಬಂದು ಹಸುಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತು ಕೆಲವೊಬ್ರು ಬರ್ತಾನೆ ಇಲ್ಲ, ಅಮೌಂಟ್ನ ಗೂಗಲ್ ಪೇ, ಫೋನ್ ಪೇದಲ್ಲಿ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಹಸುಗಳನ್ನ ಡೆಲಿವರಿ ಮಾಡಿ ಕೊಡ್ತಾ ಇದ್ದೀನಿ. ಆದಷ್ಟು ಒಳ್ಳೆ ಒಳ್ಳೆ ಹಸುಗಳನ್ನ ಸೇಲ್ ಮಾಡ್ತಾ ಇದ್ದೀನಿ. ಅದರಿಂದ ನನಗೆ ಇನ್ನೂ ಕೂಡ ಸಪೋರ್ಟ್ ಮಾಡಿ, ರೈತನ ಮಗನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ, ಅದೇ ಥರ ಇವತ್ತು ಕೂಡ ಒಂದು ಎರಡು ಪ್ಯೂರ್ ಎಚ್ ಎಫ್ ಹಸುಗಳನ್ನ ತಗೊಂಡು ಬಂದಿದ್ದೀನಿ. ರೈತರ ಹತ್ರ ಹುಡುಕಿ ತಗೊಂಡು ಬಂದಿರೋದು, ಕಾಡಲ್ಲಿ ಮೇಯ್ದಿರೋ ಹಸುಗಳನ್ನ ತಗೊಂಡು ಬಂದಿದ್ದೀನಿ. ಏನು ಕೊಟ್ಟರು ಕೂಡ ಮೇಯ್ತವೆ. ಈಗ ಎರಡಲ್ಲೂ ಫಸ್ಟ್ನೇ ಲ್ಯಾಕ್ಟೇಷನ್ ಹಸುಗಳು ತುಂಬ ಚೆನ್ನಾಗಿವೆ. ಹಸುಗಳು ಸೈಜ್ ಇವೆ, ಪಡ್ಡೆಗಳು ಚಿಕ್ಕ ಹೊಟ್ಟೆಗಳು, ಚಿಕ್ಕ ಹೊಟ್ಟೆ ಇರೋದ್ರಿಂದ ಸ್ವಲ್ಪ ಮೇವು ಕೊಡ್ತವೆ, ಹಾಲಿನ ಪ್ರಮಾಣನೂ ಕೂಡ ತುಂಬ ಜಾಸ್ತಿ ಕೊಡ್ತವೆ. ಅದರಿಂದ ನಾನು ಒಳ್ಳೆ ಒಳ್ಳೆ ಪಡ್ಡೆಗಳನ್ನ ತಗೊಂಡು ಬಂದಿದ್ದೀನಿ. ಇವತ್ತು ಕೂಡ ಎರಡು ಪಡ್ಡೆ ತಗೊಂಡು ಬಂದಿದ್ದೀನಿ. ಬನ್ನಿ ಈಗ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ನೋಡಿ, ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ನನ್ನ ನಂಬರ್ಗೆ ಕಾಲ್ ಮಾಡಿ ಮಾಹಿತಿ ಕೇಳ್ಕೊಳ್ಳಿ. ಇಷ್ಟ ಆಗಿದ್ದರೆ ತಗೊಂಡೋಗಿ ಅಂತ ವಿನಂತಿ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಕೂಡ hasu sakanike ಮಾಡಿದ್ದೀನಿ. hasu sakanike ಜೊತೆ ಹಸು ಮಾರಾಟನೂ ಕೂಡ ನಾನು ಮಾಡ್ತಾ ಇದ್ದೀನಿ. ಯಾಕಂದರೆ hasu ಸಾಕಾಣಿಕೆದಲ್ಲಿ ತುಂಬ ಜನ ಫೇಲ್ಯೂರ್ ಆಗ್ತಾ ಇದ್ದಾರೆ. ಸಂತೆಗಳಲ್ಲಿ ಹಸುಗಳನ್ನ ತಗೊಂಡು ತುಂಬ ಹ್ಯಾಮರ್ಕೋತಾ ಇದ್ದಾರೆ. ಅದರಿಂದ ನಾನು ಹಸು ಗಬ್ಬದ ಹಸುಗಳನ್ನ ತಗೊಂಡು ಬಂದು ಕರು ಹಾಕಾದ್ಮೇಲೆ ಹಸುಗಳನ್ನ ಸೇಲ್ ಮಾಡ್ತಾ ಇರೋದು. ನಮ್ಮ ರೈತರು ಯಾವುದೇ ಕಾರಣಕ್ಕೂ ಮೋಸ ಹೋಗಬಾರ್ದು ಅಂತ ನಾನು ಕೂಡ ಮೋಸ ಹೋಗಿದ್ದೀನಿ. ನೋಡ್ಕೊಳ್ಳಿ, ಇದೇ ಹಸುನ ನಾನು ತಮಿಳ್ನಾಡಿಂದ ತಗೊಂಡು ಬಂದಿದ್ದು, ತೊಟ್ಟು ಫೇಲ್ ಆಗಿಬಿಡ್ತು. ಈ ಥರ ತುಂಬ ಜನ ಮೋಸ ಹೋಯ್ತಾ ಇದ್ದಾರೆ. ಯಾಕಂದರೆ ಸಂತೆಗಳಿಂದ ಹಸುಗಳನ್ನ ತಗೊಂಡು ಬರ್ತಾರೆ, ತೊಟ್ಟೆ ಫೇಲ್ಯೂರ್ ಆಗಿಬಿಟ್ಟಿರತ್ತೆ. ಮತ್ತು ಹತ್ತು ಲೀಟ್ರ್ ಹಾಲು ಕೊಡುತ್ತೆ ಅಂತ ಕೊಡ್ತಾರೆ, ಮನೆಗೆ ಬಂದಾದ್ಮೇಲೆ ಐದು ಲೀಟ್ರು ನಾಲ್ಕು ಲೀಟ್ರು ಹಾಲು ಕೊಡ್ತವೆ. ಅಂಥ ಹಸುಗಳನ್ನ ತಗೊಂಡು ಬಂದು ಜಾಸ್ತಿ ಜನ ನಮ್ಮ ರೈತರು ಫೇಲ್ಯೂರ್ ಆಗ್ಬಿಡ್ತಾ ಇದ್ದಾರೆ hasu ಸಾಕಾಣಿಕೆದಲ್ಲಿ. ಅದಕ್ಕೋಸ್ಕರ ನಾನು hasu sakanike ಜೊತೆ ಹಸು ಮಾರಾಟನೂ ಕೂಡ ಮಾಡ್ತಾಯಿದ್ದೀನಿ. ನನ್ನ ಅನುಭವದಿಂದ ನಾನು ಹಸುಗಳನ್ನ ತಗೊಂಡು ಬರ್ತಾಯಿದ್ದೀನಿ. ಒಳ್ಳೆ ಒಳ್ಳೆ ಬ್ರೀಡ್ ಹಸುಗಳನ್ನೇ ಆದಷ್ಟು ತುಂಬ ಕಡಿಮೆಗೇ ಸೇಲ್ ಮಾಡ್ತಾಯಿದ್ದೀನಿ. ನೋಡಿ, ಯಾರಿಗಾದ್ರೂ ಬೇಕಿದ್ದರೆ ಹಸು ಇದಾವೆ, ಬನ್ನಿ ತಗೊಂಡೋಗಿ. ಇದ್ದಂತೂ ನನ್ನ ಫಾರ್ಮ್ದೇ ಹಸುಗಳು. ಇದು ಯಾವುದೇ ಕಾರಣಕ್ಕೂ ನಾನು ಸೇಲ್ ಮಾಡಲ್ಲ. ಇದು ಮೂರು ತಿಂಗಳದ್ದು ಗಬ್ಬ ಐತೆ, ಇದು ಎರಡು ತಿಂಗಳದ್ದು ಗಬ್ಬ ಐತೆ. ಇದು ಗಬ್ಬ ಇರೋ ಹಸುಗಳನ್ನ ನಾನು ಸೇಲ್ ಮಾಡಲ್ಲ. ಮತ್ತು ಇದು ತೊಟ್ಟನು ಕೂಡ ಒಂದು ಫೇಲ್ಯೂರ್ ಆಗಿಬಿಟ್ಟೈತೆ, ಅದರಿಂದನೂ ಕೂಡ ನಾನು ಹಸುನ ಸೇಲ್ ಮಾಡಲ್ಲ. ಈ ಎರಡು ಹಸುಗಳು ಸೇಲ್ಗಿವೆ ನೋಡಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಹಸು ಬಂದು ಪ್ಯೂರ್ ಹೆಚ್ ಎಫ್ ಹಸು ನೋಡ್ಕೊಳ್ಳಿ. ತುಂಬ ಬ್ರೀಡಲ್ಲಿ ಐತೆ ಹಸು, ಒಳ್ಳೆ ಸೈಜ್ ಐತೆ, ಒಳ್ಳೆ ಲೆಂತ್ ಐತೆ. ನೋಡಿದ್ರೆ ಈ ಹಸು ಒಂಥರ ಕುದುರೆ ಶೇಪಲ್ಲಿ ಐತೆ ಹಸು, ತುಂಬ ಬ್ರೀಡಲ್ಲಿ ಐತೆ ಹಸು. ಇದ್ರದ್ದು ತಾಯಿ ಬಂದು ಒಂದು ಟೈಮ್ಗೆ ಹದಿನೆಂಟು ಲೀಟ್ರು ಹಾಲು ಕೊಟ್ಟೈತೆ ಒಂದು ಟೈಮ್ಗೆ. ಅದರಿಂದ ಈ ಹಸುನ ನಾನು ಆಯ್ಕೆ ಮಾಡಿ ತಗೊಂಡು ಬಂದೆ. ತುಂಬ ಚೆನ್ನಾಗೈತೆ, ಮೇಯೋದ್ರಲ್ಲೂ ಕೂಡ ತುಂಬ ಚೆನ್ನಾಗೈತೆ. ಕಾಡಲ್ಲಿ ಮೇಯ್ದಿರೋ ಹಸು ಇದು, ತುಂಬ ಚೆನ್ನಾಗೈತೆ. ಏನು ಬಿಟ್ರು ಕೂಡ ಮೇಯ್ತವೆ, ಕೈ ಗೊಜ್ಜು ನೀರು ಕೊಟ್ರು ಕೂಡ ಕುಡಿತವೆ. ತುಂಬ ಚೆನ್ನಾಗೈತೆ ಹಸು, ಮೇಯೋದ್ರಲ್ಲಿ ಕುಡಿಯೋದ್ರಲ್ಲಿ ಫಸ್ಟ್ ಕ್ಲಾಸ್ ಐತೆ. ಅದೇ ಥರ ಹಾಲು ಕೊಡೋದ್ರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಐತೆ. ಹೊಟ್ಟೆ ನೋಡ್ಕೊಳ್ಳಿ, ತುಂಬ ತೀರಾ ಚಿಕ್ಕದು ಹೊಟ್ಟೆ ನೋಡ್ಕೊಳ್ಳಿ. ಮತ್ತು ಹೊಟ್ಟೆ ದೊಗ್ಳನೂ ಕೂಡ ಇಲ್ಲ ನೋಡ್ಕೊಳ್ಳಿ, ಲೆವೆಲ್ಲಾಗೈತೆ ಹೊಟ್ಟೆ, ದೊಗ್ಳ ಇಲ್ಲ ಹೊಟ್ಟೆ. ತುಂಬ ಚೆನ್ನಾಗೈತೆ, ಲೆಂತ್ ಐತೆ, ಸೈಜ್ ಐತೆ. ಮತ್ತು ತಲೆ ನೋಡ್ಕೊಳ್ಳಿ ಯಾವ ಪಾಟಿ ಐತೆ ಅಂತ, ಮತ್ತು ಕತ್ ನೋಡ್ಕೊಳ್ಳಿ ಎಷ್ಟು ಅಗ್ಲ ಐತೆ ಅಂತ. ಮತ್ತು ತುಂಬ ಚೆನ್ನಾಗೈತೆ. ವೈಟ್ ಪ್ಯಾಚಸ್, ಬ್ಲ್ಯಾಕ್ ಪ್ಯಾಚಸ್ಗಳು, ಪ್ಯೂರ್ ಎಚ್ ಎಫ್ ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ ಪ್ಯೂರ್ ಎಚ್ ಎಫ್.
ತುಟಿನೂ ಕೂಡ ನೋಡ್ಕೊಳ್ಳಿ, ವೈಟ್ ತುಟಿಗಳು, ಬ್ಲ್ಯಾಕ್ ಇಲ್ಲ ತುಟಿ, ವೈಟ್ ತುಟಿಗಳು, ಪ್ಯೂರ್ ಎಚ್ ಎಫ್ ಹಸು, ತುಂಬ ಚೆನ್ನಾಗೈತೆ. ಮತ್ತು ಒಳ ಕೆಚ್ಚಲು ನೋಡ್ಕೊಳ್ಳಿ, ಒಳ ಕೆಚ್ಚಲು ಇರೋದು, ತೊಟ್ಟ ಮೇಲೆ ಬ್ಲ್ಯಾಕ್ ಪ್ಯಾಚಸ್ಗಳಿವೆ, ಒಳ ಕೆಚ್ಚಲು. ಮತ್ತು ತೊಟ್ಗಳದ್ದು ಡಿಸ್ಟೆನ್ಸ್ ನೋಡ್ಕೊಳ್ಳಿ, ತುಂಬ ಡಿಸ್ಟೆನ್ಸ್ ಐತೆ, ನರನೂ ಕೂಡ ದಪ್ಪ ಇವೆ, ತುಂಬ ಚೆನ್ನಾಗೈತೆ ಹಸು. ಒಳ ಕೆಚ್ಚಲು ನೋಡೋಕ್ಕೆ ನೀವು ಹಾಲಿದು ಕೊಡತ್ತಾ ಅಂತ ತಿಳ್ಕೊತೀರಾ, ಬಟ್ ಇದು ಒಳ ಕೆಚ್ಚಲು ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ ಹಸು ಮಾತ್ರ ಸಖತ್ತಾಗೈತೆ. ಮೇಯೋದ್ರಲ್ಲಿ ಹಾಲು ಕೊಡೋದ್ರಲ್ಲಿ ಫಸ್ಟ್ ಕ್ಲಾಸ್ ಐತೆ. ಈ ಹಸು ಬಂದು ಕರು ಹಾಕಿ ಕೇವಲ ಹದಿಮೂರು ದಿನ ಏನೋ ಹೆಚ್ಚು ಕಮ್ಮಿ ಆಗೈತೆ, ಹನ್ನೆರಡು ದಿನನೋ ಹದಿಮೂರು ದಿನನೋ ಆಗೈತೆ ಹೆಚ್ಚು ಕಮ್ಮಿ. ಈಗ ಪ್ರೆಸೆಂಟ್ ಬಂದು ಎಂಟು ಲೀಟ್ರು ಹಾಲು ಕೊಡ್ತೈತೆ ಒನ್ ಟೈಮ್ಗೆ. ಬೆಳಗ್ಗೆ ಎಂಟು ಲೀಟ್ರು ಕೊಡ್ತೈತೆ, ಸಂಜೆ ಎಂಟು ಲೀಟ್ರು ಕೊಡ್ತೈತೆ. ಮತ್ತು ನಾನು ಇದಕ್ಕೆ ಜಾಸ್ತಿ ಪ್ರಮಾಣದಲ್ಲಿ ಫೀಡ್ಸ್ನ ಕೊಡ್ತಾ ಇಲ್ಲ, ಗೋಧಿ ಬೂಸನ್ನ ಎರಡು ಕೆ ಜಿ ಕೊಡ್ತಾ ಇದ್ದೀನಿ. ಯಾಕಂದರೆ ಈಗ ಕರು ಹಾಕಿರೋದು ಗರ್ಭಕೋಶ ಕ್ಲೀನ್ ಆಗಲಿ ಮತ್ತು ಒಂದು ಸ್ವಲ್ಪ ಬಾಡಿ ಗ್ರೋತ್ ಆಗಲಿ, ತೂಕ ಜಾಸ್ತಿ ಆಗಲಿ ಅನ್ನೋಕ್ಕೋಸ್ಕರ ಒಂದು ಸ್ವಲ್ಪ ಗೋಧಿ ಬೂಸನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಫೀಡ್ಸ್ನ ಜಾಸ್ತಿ ಪ್ರಮಾಣದಲ್ಲಿ ಕೊಡ್ತಾ ಇಲ್ಲ. ಇಪ್ಪತ್ತು ದಿನ ಆದಮೇಲೆ ನಾನು ಫೀಡ್ಸ್ನ ಆ್ಯಡ್ ಮಾಡ್ತೀನಿ, ಆದಮೇಲೆ ಇನ್ನೂ ಹಾಲು ರೈಸ್ ಆಗುತ್ತೆ ಅಂತ ನನ್ನ ಅನುಭವದಿಂದ ಐತೆ. ನೋಡಿ, ಈಗ ಪ್ರೆಸೆಂಟು ಎಂಟು ಲೀಟ್ರು ಹಾಲು ಕೊಡ್ತೈತೆ, ಎರಡು ಹಲ್ಲು, ಇದೇ ಫಸ್ಟ್ನೇ ಲ್ಯಾಕ್ಟೇಷನು, ಕರು ಹಾಕಿರೋದೇ ಫಸ್ಟ್ನೇ ಲ್ಯಾಕ್ಟೇಷನು, ಮೇಲ್ ಕಾಫ್ ಹಾಕೈತೆ. ಕರು ಹಾಕಿ ಹನ್ನೆರಡು ದಿನ ಆಗೈತೆ, ಗಂಡು ಕರು ಹಾಕಿರೋದು. ಪ್ರೆಸೆಂಟು ಬೆಳಗ್ಗೆ ಎಂಟು ಲೀಟ್ರು ಹಾಲು ಕೊಡ್ತೈತೆ, ಸಂಜೆ ಎಂಟು ಲೀಟ್ರು ಹಾಲು ಕೊಡ್ತೈತೆ, ಎರಡಲ್ಲೂ ಇದೇ ಫಸ್ಟ್ನೇ ಕರು. ಇನ್ನೊಂದು ಹಸುನು ಕೂಡ ಅದೇ ಥರ ಸೇಲ್ಗೈತೆ, ಈ ಹಸುನು ಕೂಡ ಸೇಲ್ಗೈತೆ. ಈ ಹಸುನು ಕೂಡ ಒಬ್ಬ ರೈತರ ಹತ್ರ ನಾನು ತಗೊಂಡು ಬಂದಿರೋದು. ಜಮೀನಲ್ಲಿ ಬಿಟ್ರು ಕೂಡ ಮೇಯತ್ತೆ, ಏನು ಕೊಟ್ರು ಕೂಡ ತಿನ್ನತ್ತೆ. ಈ ಹಸು ಬಂದು ಕರು ಹಾಕಿ ನಾಲ್ಕು ದಿನ ಆಗೈತೆ, ನಾಲ್ಕು ದಿನ ಆಗೈತೆ ಈ ಹಸು. ಈ ಹಸು ಬಂದು ಹೆಣ್ಣು ಕರು ಹಾಕಿರೋದು, ಒಳ್ಳೆ ಬ್ರೀಡಲ್ಲಿ ಐತೆ ಹಸು. ಈಗ ಎರಡು ಹಲ್ಲಿಗೆ ಬಿದ್ದಿರೋದು ಈ ಹಸು, ತುಂಬ ಚೆನ್ನಾಗೈತೆ. ಒಂದು ಸ್ವಲ್ಪ ಹೈಟ್ ಇಲ್ಲ, ಲೆಂತ್ ಐತೆ, ಹೈಟ್ ಇಲ್ಲ ಹಸು. ಮುಂದ್ಗಡೆ ಕಾಲು ಒಂದು ಸ್ವಲ್ಪ ಚಿಕ್ಕದು, ತುಂಬ ಬ್ರೀಡಲ್ಲಂತೂ ತುಂಬ ಚೆನ್ನಾಗೈತೆ ಹಸು. ಕೆಚ್ಚಲೂ ಕೂಡ ನೋಡ್ಕೊಳ್ಳಿ, ತೊಡ್ಗಳು ಡಿಸ್ಟೆನ್ಸ್ ಐತೆ, ಒಳ್ಳೆ ಡಿಸ್ಟೆನ್ಸ್ ಐತೆ, ಒಂದೊಂದು ಅರ್ಧ ಅರ್ಧ ಅಡಿ ಡಿಸ್ಟೆನ್ಸ್ ಐತೆ. ಈ ತೊಡ್ಗು ಆ ತೊಡ್ಗು ಅರ್ಧ ಅಡಿ ಡಿಸ್ಟೆನ್ಸ್ ಐತೆ. ಮತ್ತು ಬ್ಲ್ಯಾಕ್ ಪ್ಯಾಚಸ್ನು ಕೂಡ ಐತೆ ನೋಡ್ಕೊಳ್ಳಿ. ಕೆಚ್ಚಲೂ ಕೂಡ ಎಷ್ಟು ಚೆನ್ನಾಗೈತೆ ಅಂತ. ಮತ್ತು ಚರ್ಮ ನೋಡ್ಕೊಳ್ಳಿ ಏನು ಶೈನಿಂಗ್ ಐತೆ ಅಂತ, ಕೈ ಇಟ್ಟರೆ ಜಾರತ್ತೆ ಆ ಥರ ಐತೆ. ಈಗ ಎರಡಲ್ಲೂ ಇದೇ ಫಸ್ಟ್ನೇ ಲ್ಯಾಕ್ಟೇಷನು, ಕರು ಹಾಕಿ ಮೂರು ದಿನ ಆಗೈತೆ, ಹೆಣ್ಣು ಕರು ಹಾಕೈತೆ. ನೋಡ್ಕೊಳ್ಳಿ ಕೆಚ್ಚಲು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಒಳ್ಳೆ ಹಾಲಿನ ಇದರಲ್ಲಿ ಒಳ್ಳೆ ಬ್ರೀಡಲ್ಲಿ ಐತೆ ಈ ಹಸು. ಸೈಜ್ ಇಲ್ಲ ಅಷ್ಟೇ, ತುಂಬ ಚೆನ್ನಾಗೈತೆ ಹಸು ಮಾತ್ರ ಸಖತ್ತಾಗೈತೆ. ಮೇಯೋದ್ರಲ್ಲಿ ಹಾಲು ಕೊಡೋದ್ರಲ್ಲಿ ಕೂಡ ಫಸ್ಟ್ ಕ್ಲಾಸ್ ಐತೆ. ಗಿಣ್ಣಾಲ್ ಬಂದು ಒಂದೊಂದು ಟೈಮ್ಗೆ ಆರು ಆರು ಲೀಟ್ರ್ ಗಿಣ್ಣಾಲೇ ಬರ್ತೈತೆ. ನನ್ನ ಪ್ರಕಾರ ಒಂದು ಒಂಬತ್ತು ಲೀಟ್ರು, ಎಂಟೂವರೆ ಲೀಟ್ರು, ಒಂಬತ್ತು ಲೀಟ್ರು ಹಾಲು ಕೊಡ್ಬೋದು ಅಂತ ಗ್ಯಾರಂಟಿ ಐತೆ. ಎಂಟು ಲೀಟ್ರ್ ಅಂತೂ ಪಕ್ಕ ಕೊಡಲೇ ಕೊಡುತ್ತೆ ನನ್ನ ಅಂದಾಜು. ಅದಕ್ಕಿಂತ ಜಾಸ್ತಿ ನಾವು ಆ ಫೀಡ್ಸ್ನ ಒಳ್ಳೆ ಆಹಾರನ ಕೊಟ್ಟು ತಿನ್ನಿಸಿ ಮೇಂಟೆನೆನ್ಸ್ ಮಾಡ್ತೀವಿ ಅಂದರೆ ಒಂಬತ್ತು ಲೀಟ್ರ್ ಅಂತೂ ಪಕ್ಕ ಹಾಲು ಕೊಡಲೇ ಕೊಡುತ್ತೆ, ನಾನೇ ಗ್ಯಾರಂಟಿ ಕೊಡ್ತೀನಿ. ತುಂಬ ಚೆನ್ನಾಗೈತೆ, ಬಾಡಿ ಇಲ್ಲ ಅಷ್ಟೇ, ಲೆಂತ್ ಇಲ್ಲ, ಚಿಕ್ಕ ಹಸು. ಈಗ ಎರಡಲ್ಲಿರೋದ್ರಿಂದ ಒಂದು ಸ್ವಲ್ಪ ಹಸು ಇನ್ನೂ ಬೆಳೆಯೋ ವಯಸ್ಸು. ಅದರಿಂದ ಒಂದು ಸ್ವಲ್ಪ ಚೆನ್ನಾಗೈತೆ ಹಸು ಮಾತ್ರ ಸಖತ್ತಾಗೈತೆ. ಹಾಲಂತೂ ಒಂಬತ್ತು ಲೀಟ್ರ್ ಕೊಡುತ್ತೆ ಪಕ್ಕ, ನಾನೇ ಗ್ಯಾರಂಟಿ ಕೊಡ್ತೀನಿ. ತುಂಬ ಚೆನ್ನಾಗೈತೆ. ಈಗ ಎರಡಲ್ಲೂ ಅದ್ರದ್ದು ಕರು ಬಂದು ಫೀಮೇಲ್ ಕಾಫು ಇದೇ ಕರು ಅದ್ರದ್ದು ತುಂಬ ಚೆನ್ನಾಗೈತೆ ನೋಡ್ಕೊಳ್ಳಿ. ಕರು ಹಾಕಿ ನಾಲ್ಕು ದಿನ ಆಗೈತೆ. ಗಿಣ್ಣಲ್ಲಿ ಬಂದು ಆರು ಲೀಟ್ರ್ ಬರ್ತೈತೆ. ಫೀಮೇಲ್ ಕಾಫು ಆಲ್ ಬ್ಲ್ಯಾಕ್ ಕರು ತುಂಬ ಚೆನ್ನಾಗೈತೆ. ಕರುನು ಕೂಡ ಒಳ್ಳೆ ಲೆಂತ್ ಐತೆ, ಒಳ್ಳೆ ಸೈಜ್ ಐತೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗೈತೆ ನೋಡಿ. ಈ ಹಸುನು ಕೂಡ ಸೇಲ್ಗೈತೆ. ಹೆಚ್ ಎಫ್ ಹಸು, ಎರಡಲ್ಲೂ, ಫಸ್ಟ್ನೇ ಲ್ಯಾಕ್ಟೇಷನ್ನು, ಕರು ಬಂದು ಫಸ್ಟ್ನೇ ಕರು, ಕರು ಹಾಕಿ ಮೂರು ದಿನ ಆಗೈತೆ. ಗಿಣ್ಣಲ್ಲಿ ಬಂದು ಒಂದು ಟೈಮ್ಗೆ ಆರು ಲೀಟ್ರು ಗಿಣ್ಣಲ್ಲಿ ಕೊಡ್ತೈತೆ. ಬೆಳಗ್ಗೆ ಆರು ಲೀಟ್ರು, ಸಂಜೆ ಆರು ಲೀಟ್ರು ಗಿಣ್ಣಲ್ಲಿ ಕೊಡ್ತೈತೆ. ಒಂದು ಟೈಮ್ಗೆ ಒಂಬತ್ತು ಲೀಟ್ರದ್ದು ಗ್ಯಾರಂಟಿ ಕೊಡ್ತೀನಿ. ತುಂಬ ಚೆನ್ನಾಗೈತೆ. ಎರಡಲ್ಲಿಗೆ ಈಗ ಬಿದ್ದಿರೋದು. ಇದ್ರದ್ದು ಪ್ರೈಸ್ ಬಂದು ತೊಂಬತ್ತೆರಡು ಸಾವಿರ ರೂಪಾಯಿ ಪ್ರೈಸ್ ಹೇಳ್ತಾ ಇದ್ದೀನಿ. ಈ ಹಸು ಬಂದು ಕರು ಹಾಕಿ ಒಂದು ಹನ್ನೆರಡು ದಿನ ಆಗೈತೆ. ಇದನ್ನು ಕೂಡ ಎರಡಲ್ಲೂ, ಫಸ್ಟ್ನೇ ಲ್ಯಾಕ್ಟೇಷನು, ಮೇಲ್ ಕರು ಹಾಕೈತೆ, ಗಂಡು ಕರು ಹಾಕೈತೆ. ಕರು ಹಾಕಿ ಒಂದು ಹದಿಮೂರು ದಿನ ಹನ್ನೆರಡು ದಿನ ಆಗೈತೆ. ಪ್ರೆಸೆಂಟು ಎಂಟು ಲೀಟ್ರು ಒನ್ ಟೈಮ್ಗೆ ಹಾಲು ಕೊಡ್ತೈತೆ. ಪ್ಯೂರ್ ಎಚ್ ಎಫು, ತುಂಬ ಚೆನ್ನಾಗೈತೆ ಹಸು ಅಂತೂ. ಲೆಂತು ಹೈಟು ತುಂಬ ಚೆನ್ನಾಗೈತೆ. ಒಂಥರ ಕುದುರೆ ಶೇಪಲ್ಲಿ ಐತೆ ಈ ಹಸು, ಒಳ್ಳೆ ಬ್ರೀಡಲ್ಲಿ ಐತೆ ಹಸು. ನೋಡಿ, ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಹಸುದು ಪ್ರೈಸ್ ಬಂದು ಕೇವಲ ಎಂಬತ್ತ ಐದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ಒಳ್ಳೆ ಒಳ್ಳೆ ಹಸುಗಳನ್ನ ತಗೊಂಡು ಬಂದು ಸೇಲ್ ಮಾಡ್ತಾ ಇರ್ತೀನಿ. ಅದೇ ಥರ ನನಗೆ ತುಂಬ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಇದ್ದೀರಲ್ಲ ಫ್ರೆಂಡ್ಸ್, ಅದೇ ಹಸುಗಳು ಸೇಲ್ಗಿರೋದು. ಎರಡು ಹಸುಗಳು ತಗೊಂಡು ಬಂದಿದ್ದೀನಿ ಸೇಲ್ಗೋಸ್ಕರ. ಎರಡು ಹಸುಗಳನ್ನು ಕಾಡು ಹಸುಗಳು, ತುಂಬ ಚೆನ್ನಾಗಿವೆ. ಏನು ಕೊಟ್ರು ಕೂಡ ತಿಂತವೆ, ಏನು ಕೊಟ್ರು ಕೂಡ ಕುಡಿತವೆ. ಹಸುಗಳಂತೂ ಸಖತ್ತಾಗಿವೆ. ಎರಡನ್ನೂ ಕೂಡ ಪ್ಯೂರ್ ಎಚ್ ಎಫ್ ಹಸುಗಳು, ತುಂಬ ಚೆನ್ನಾಗಿವೆ. ನನ್ನ ಹತ್ರ ಯಾವುದೇ ಮೋಸ ಇಲ್ಲ. ಇಲ್ಲೇ ಹಾಲ್ಗಿಲ್ ಕರ್ದಿ ನೀವು ತಗೊಂಡೋಗ್ಬೋದು. ತೊಟ್ಟು ಫೇಲ್ ಆಗೋ ಚಾನ್ಸ್ ತುಂಬಾ ಕಡಿಮೆ ಇರುತ್ತೆ. ಮತ್ತು ಹಾಲಿನ ಪ್ರಮಾಣ ಅಂತೂ ಗ್ಯಾರಂಟಿ ಇರುತ್ತೆ. ಇಲ್ಲೇ ನೀವು ಹಾಲು ಎಲ್ಲ ಕರ್ದಿ ನೋಡಿ ತಗೊಂಡೋಗ್ಬೋದಲ್ಲ, ಗ್ಯಾರಂಟಿ ಇರುತ್ತೆ ಹಸುಗಳದ್ದು. ಇಲ್ಲೇ ಹಾಲು ಕರೀರಿ, ನೋಡಿ ತಗೊಂಡೋಗಿ. ತೊಟ್ಟು ಏನು ಫೇಲ್ ಆಗಿರಲ್ಲ. ಮತ್ತು ಹಾಲಿನ ಪ್ರಮಾಣ ಅಂತೂ ನಿಮಗೆ ಒಂದು ಗ್ಯಾರಂಟಿ ಸಿಗ್ಬಿಡುತ್ತೆ. ನೀವೇ ಕರ್ದಿ ನೋಡಿರ್ತೀರ. ಅದರಿಂದ ಯಾವುದೇ ಮೋಸ ಇಲ್ಲ ನನ್ನ ಹತ್ರ. ಆದಷ್ಟು ಕಡಿಮೆ ಬೆಲೆಗೆ ಸೇಲ್ ಮಾಡ್ತಾ ಇದ್ದೀನಿ. ಮತ್ತು ಆದಷ್ಟು ಎರಡಲ್ಲಿ ಪಡ್ಡೆಗಳನ್ನೇ ತಗೊಂಡು ಬಂದು ಸೇಲ್ ಮಾಡ್ತಾ ಇದ್ದೀನಿ, ಹೆಂಗ್ ಹಸುಗಳನ್ನ. ಯಾಕಂದರೆ ಹಸು ಸಾಕಾಣಿಕೆದಲ್ಲಿ ಹೆಂಗ್ ಹಸುಗಳಿರಬೇಕು. ನಾವು ಒಂದು ಸತಿ ಒಂದು ವರ್ಷ ಎರಡು ವರ್ಷ ಹಸುಗಳನ್ನ ಇಟ್ಕೊಂಡು ಅದರಿಂದ ಹಾಲು ಕರ್ದಿ ನಾವು ಆದಾಯನ ಎತ್ಕೊಂಡು ನಾವು ಮಾರಕ್ತೀನಿ ಅಂದ್ರೂ ಕೂಡ ನಮಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಬಾರ್ದು. ಅಂಥ ಹಸುಗಳನ್ನ ನಾನು ತಗೊಂಡು ಬಂದು ಸೇಲ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರಿಗಾದ್ರೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾವ ಹಸು ಬೇಕಾದ್ರೂ ಕೂಡ ಸೇಲ್ ಮಾಡ್ತೀನಿ, ಯಾವ ಹಸುಗಳು ಬೇಕಾದ್ರೂ ಕೂಡ ಕೊಡಿಸ್ತೀನಿ. ಆದಷ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿನೂ ಕೂಡ ಮಾಡ್ಕೋತೀನಿ. ಮತ್ತು ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತಲೂ ಕೂಡ ವಿನಂತಿ ಮಾಡ್ಕೋತೀನಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಾಲ್ ಮಾಡಿ, ಇಲ್ಲಾಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.